ಕಾಪರ್ ರಾಡ್ ಯೂಸ್ ಮಾಡೋದ್ರಿಂದ ತೆಂಗಿನ ಮರಕ್ಕೆ ಏನು ಯೂಸ್ ಇಲ್ಲ. ಕಾಪರ್ ರಾಡ್ ಯೂಸ್ ಮಾಡೋದ್ರಿಂದ ತೆಂಗಿನ ಮರ ಹಾಳಾಗುತ್ತೆ. ಕಾಪರ್ ರಾಡ್ ಯೂಸ್ ಮಾಡೋದ್ರಿಂದ ತೆಂಗಿನ ಮರದಲ್ಲಿ ರಸ ಸೋರುತ್ತೆ. ನಾವು ತೆಂಗಿನ ಮರಕ್ಕೆ ಕಾಪರ್ ಮಾಳೆ ಹೊಡೆಯೋದ್ರ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಅದು ಕಾರಣ ಏನಂದರೆ ನುಸಿ ರೋಗ ಕಂಟ್ರೋಲ್ ಆಗುತ್ತೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ವಿ. ತುಂಬ ಜನ ರೈತರು ಕಮೆಂಟ್ ಮಾಡಿದ್ರು. ಮತ್ತು ಹಾಗೆ ಕೆಲವೊಂದು ರೈತರಿಗೆ ಇದು ಕಾಪರ್ ರಾಡ್ ಯೂಸ್ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲಗಳು ಇದ್ದಾವೆ. ಆ ಗೊಂದಲಗಳನ್ನು ನಿವಾರಣೆಗೋಸ್ಕರ ಈ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವೊಬ್ಬರಿಗೆ ಕಮೆಂಟ್ ಇದ್ದರೆ ಮತ್ತೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡ್ಬೋದು. ಒಬ್ಬರು ರೈತರು ಕಮೆಂಟ್ ಮಾಡಿದರು, ಈ ಕಾಪರ್ ರಾಡ್ ಹೊಡೆಯೋದ್ರಿಂದ ತೆಂಗಿನ ಮರ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟಿಗೆ ತಿಳ್ಕೊಬೇಕಾಗುತ್ತೆ ನಾವು ತೆಂಗಿನ ಮರದಲ್ಲಿ ಯಾವ ಥರದ ರೋಗ ಇದೆ, ಯಾವ ಥರ ಕೀಟಬಾಧೆ ಇದೆಯೋ ಅಥವಾ ಏನು ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಐಡೆಂಟಿಫೈ ಮಾಡ್ಕೋಬೇಕು. ನಾವು ಕಾಪರ್ ರಾಡ್ ಹೊಡೆದ ತಕ್ಷಣ ನಮಗೆ ಇಲ್ಲಿ ತೆಂಗಿನ ಮರದಲ್ಲಿ ಇರ್ತಕ್ಕಂಥ ರೋಗಗಳೆಲ್ಲ ನಮಗೆ ಕಡಿಮೆ ಆಗಿಬಿಡುತ್ತೆ ಅಂತಕ್ಕಂಥದ್ದು ಒಂದು ತಪ್ಪು ಮಾಹಿತಿ ಆಗ್ತದೆ. ನೀವು ಫಸ್ಟು ತಿಳ್ಕೋಬೇಕು ಗಿಡದಲ್ಲಿ ಯಾವ ಥರ ರೋಗ ಇದೆ, ನುಸಿ ರೋಗ ಇದೆಯೋ ಅಥವಾ ಅಣಬೆ ರೋಗ ಇದೆಯೋ ಅಥವಾ ರಸ ಸೋರ್ತಕ್ಕಂಥದ್ದು ರೋಗ ಇದೆಯೋ ಅಥವಾ ನಿಮಗೆ ಏನು ಕಾಂಡದಲ್ಲಿ ರೈನೋಸರಸ್ ಏನಾದರೂ ಕೀಟಬಾಧೆ ಇದೆಯೋ ಅಂತ ಹೇಳ್ಬಿಟ್ಟು. ತೆಂಗಿನ ಮರದಲ್ಲಿ ಕಾಣಿಸ್ಕೊಳ್ಕಂಥ ಬೇರೆ ಬೇರೆ ರೋಗಗಳಿಗೆ ಅಂದರೆ ಅದೇ ಎಲೆ ಚುಕ್ಕಿ ರೋಗ ಮತ್ತು ಕಪ್ಪಾಗಿರ್ತಕ್ಕಂಥದ್ದು, ರೈನೋಸರಸ್ಸು ಮತ್ತು ಅಣಬೆ ರೋಗ, ಇದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ಯಾವ ರೋಗದ ಬಗ್ಗೆ ವಿಡಿಯೋ ಬೇಕಂತಂದು ಹೇಳಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಮಾಹಿತಿ ಏನು ಅಂತ ಹೇಳ್ಬಿಟ್ಟು, ಅದು ಯಾವ ಥರ ಕಂಟ್ರೋಲ್ ಮಾಡಬೇಕು ಮತ್ತು ಅದ್ರ ಬಗ್ಗೆ ಏನೇನು ಯಾವ ಥರ ಜೈವಿಕ ಶಿಲೀಂಧ್ರನಾಶಕಗಳನ್ನ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೊಬ್ಬರು ಕಮೆಂಟ್ ಮಾಡಿದರು, ಕಾಪರ್ ರಾಡು ತೆಂಗಿನ ಗಿಡಕ್ಕೆ ಹೊಡೆಯೋದ್ರಿಂದ ಇದರಲ್ಲಿರ್ತಕ್ಕಂಥ ರಸ ಸೋರ್ಬಿಟ್ಟು ಗಿಡ ಬೆಂಡಾಗುತ್ತೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ರಸ ಸೋರುತ್ತೆ, ಹೌದು ನಿಜ, ಕಾಪರ್ ರಾಡ್ ಹೊಡೆಯೋದ್ರಿಂದ. ಈ ಕಾಪರ್ ರಾಡು ಇದರಲ್ಲಿರ್ತಕ್ಕಂಥ ತೇವಾಂಶದ ಜೊತೆ ರಿಯಾಕ್ಷನ್ ಆಗಿಬಿಟ್ಟು ನುಸಿ ರೋಗ ಅಂತಕ್ಕಂಥದ್ದು ಈ ಹೋಲ್ ಮುಖಾಂತರ ನಿಮಗೆ ಅದು ರಸ ಆಗಿ ಸುರಿತಾ ಹೋಗುತ್ತೆ. ಇದರಿಂದ ಏನು ಯಾವುದೇ ಪ್ರಾಬ್ಲಮ್ ಇಲ್ಲ ಈ ತೆಂಗಿನ ಗಿಡಕ್ಕೆ. ಈಗ ಆಲ್ರೆಡಿ ನುಸಿ ರೋಗ ಬಂದಿರತಕ್ಕಂಥ ಕಾಯಿಗಳಿಗೆ ನಿಮಗೇನು ಯಾವುದೇ ಬದಲಾವಣೆ ಆಗೋದಿಲ್ಲ. ಈಗ ಹೊಸ ಒಂಬಳೆ ಬರುತ್ತಲ್ಲ, ಆ ಟೈಮಲ್ಲಿ ನಿಮಗೆ ಆ ಹೊಸ ಒಂಬಳೆ ಬಂದು ಅದು ಚಿಕ್ಕ ಚಿಕ್ಕ ಕಾಯಿಗಳಾಗುತ್ತಲ್ಲ, ಆ ಟೈಮಲ್ಲಿ ನಿಮಗೆ ಯಾವುದೇ ನುಸಿ ರೋಗ ಅಂತಕ್ಕಂಥದ್ದು ಕಾಣಿಸ್ಕೊಳೋದಿಲ್ಲ.
ಎಲ್ಲ ರೈತರು ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಕಾಪರ್ ರಾಡ್ ಹೊಡೆಯೋದ್ರಿಂದ nusi roga ಸ್ಟಾಪ್ ಆಗುತ್ತೆ ನಿಮಗೆ. ನುಸಿ ರೋಗ ಸ್ಟಾಪ್ ಆದ ತಕ್ಷಣನೇ ಈಗ ನೆಕ್ಸ್ಟ್ ಒಂಬಳೆ ಬರುತ್ತಲ್ಲ ನಿಮಗೆ, ಅದರಲ್ಲಿ ಕಾಯಿ ಚೆನ್ನಾಗಿ ಕುತ್ಕೊಳ್ಳುತ್ತೆ ಹರಳು ನಿಮಗೆ. ಆ ಕುತ್ಕೊಳ್ಳೋದ್ರಿಂದ ನಿಮಗೆ ಕಾಯಿ ಈಲ್ಡು ಚೆನ್ನಾಗಿ ಬರುತ್ತೆ ಮತ್ತು ಕಾಯಿ ಶೈನಿಂಗ್ ತುಂಬ ಶೈನಿಂಗಲ್ಲಿ ಕಾಣಿಸುತ್ತೆ ನಿಮಗೆ. 5 ವರ್ಷದ ಹಿಂದೆ ನಾವು ಈ ತೆಂಗಿನ ಮರಕ್ಕೆ ನುಸಿ ರೋಗ ಬಂದಾಗ ಈ ಥರ ಕಾಪರ್ ಮಳೆನ ಯೂಸ್ ಮಾಡಿದ್ವಿ. ನೋಡ್ಬೋದು ನೀವು ಇವಾಗ ಕಾಯಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದ್ರದ್ದು ಡೀಟೇಲ್ಸ್ ನಾನು ಕೊಡ್ತೀನಿ. ಫಸ್ಟು ಅದು ಕಾಯಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಾನು ಹೇಳ್ತೀನಿ ನಿಮಗೆ. ನಮ್ಮ ಹಳೆ ವಿಡಿಯೋದಲ್ಲಿ ಅಂದರೆ 5 ವರ್ಷ ಹಿಂದೆ ಹಾಕಿರೋ ಇದೇ ಗಿಡಕ್ಕೆ ಇದೇ ಮಳೆ ಹಾಕಿರೋದು. 5 ವರ್ಷದ ಹಿಂದೆ ನೀವು ನನ್ನ ವಿಡಿಯೋದಲ್ಲಿ ನೋಡಿದರೆ ಐ ಲಿಂಕಲ್ಲಿ ಮೇಲ್ಗಡೆ ಇರುತ್ತೆ, ಅದನ್ನು ಚೆಕ್ ಮಾಡ್ಬೋದು ನೀವು. ಈ ಗಿಡಕ್ಕೇನೆ ಹೊಡೆದಿರೋದು ಅದು, ಒಂದು ಮಳೆ ಯೂಸ್ ಮಾಡಿದ್ದೀವಿ. ಇವಾಗಲೂ ನೋಡಿ ಫಸಲು ಯಾವ ಥರ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಮರ ಎಷ್ಟು ಚೆನ್ನಾಗಿದೆ ನೋಡಿ, ನೀವು ನೋಡ್ಬೋದು ಮೇಲ್ಗಡೆ. ಮಾಹಿತಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಎಲ್ಲ ರೈತ ಬಾಂಧವರಿಗೂ ಶೇರ್ ಮಾಡಿ, ಬೇರೆ ರೈತರಿಗೂ ಹೆಲ್ಪ್ ಆಗುತ್ತೆ.